ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ Karna serial ಶುರುವಾಗಿ ಕೆಲವೇ ದಿನಗಳೇ ಕಳೆದರೂ ಪ್ರೇಕ್ಷಕರಿಂದ ಉತ್ತಮವಾದ ಪ್ರತಿಕ್ರಿಯೆಯನ್ನು ಗಳಿಸುತ್ತದೆ. ಕಿರಣ್ ರಾಜ್ ಸ್ಯಾಂಡಲ್ವುಡ್ನ ಚಾಕ್ಲೇಟ್ ಹೀರೋ, ಹ್ಯಾಂಡ್ಸಮ್ ಹಂಗ್, ಕಿರುತೆರೆ ಕ್ಷೇತ್ರದ ಹ್ಯಾಂಡ್ಸಮ್ ಹೀರೋ ಕರ್ಣನಾಗಿ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ನಗುಮೊಗದ ಕರ್ಣ, ಮುದ್ದು ಮುಖದ ಸುಂದರಿ ನಿಧಿ, ನಿತ್ಯ ಪಾತ್ರಗಳು ಪ್ರೇಕ್ಷಕರ ಮನಸ್ಸಿಗೆ ಆಪ್ತವಾಗಿದೆ. ಕಿರಣ್ ರಾಜ್ ಕರ್ಣನಾಗಿ, ನಮ್ರತಾ ಗೌಡ ಹಾಗೂ ಭವ್ಯ ಗೌಡ ರವರು ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಲವ್ ಟ್ರಯಾಂಗಲ್ ಸ್ಟೋರಿಯಾಗಿರುವ ಕಾರಣ ಇದು ಈಗಾಗಲೇ ಪ್ರೇಕ್ಷಕರಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಕೆಲವರು ನಿಧಿಯೇ ಕರ್ಣನ ಹೀರೋಯಿನ್ ಆಗಬೇಕು ಅಂತಿದ್ರೆ, ಮತ್ತೆ ಕೆಲವರು ನಿತ್ಯ ಕರ್ಣಂಗೆ ಸರಿಯಾದ ಜೋಡಿಯಾಗ್ತಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳುತ್ತಿದ್ದಾರೆ. ಇದೆಲ್ಲರ ಮಧ್ಯೆ ಇತ್ತೀಚೆಗೆ ಬಿಡುಗಡೆಯಾಗಿರುವ Karna ಸೀರಿಯಲ್ನ ಪ್ರೋಮೋ ಮತ್ತಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿದೆ. Love trilogy, love triangle story ಪ್ರೇಕ್ಷಕರಲ್ಲಿ ಸಾಕಷ್ಟು ಕೌತುಕವನ್ನು ಹಿಮ್ಮಡಿಗೊಳಿಸುತ್ತಿದೆ. ಅದ್ಭುತವಾದ ಸಿನಿಮ್ಯಾಟೋಗ್ರಫಿ ಕರ್ಣ ಧಾರಾವಾಹಿಯಾಗಿದೆ. ಮುಗ್ಧ ಮನಸ್ಸಿನ ಕರ್ಣನ ಸಂಗಾತಿಯಾಗೋದು ನಿತ್ಯಾನ ನಿಧಿನ? ಕರ್ಣ ಧಾರಾವಾಹಿಯಲ್ಲಿ ಕಥೆಯ ನಾಯಕ ಕರ್ಣ ಪ್ರಸಿದ್ಧ ಸ್ತ್ರೀರೋಗ ತಜ್ಞ, ಪ್ರಖ್ಯಾತ ಗೈನಕಾಲಜಿಸ್ಟ್ ಆಗಿ ಕಿರಣ್ ರಾಜ್ ಕಾಣಿಸಿಕೊಂಡಿದ್ದಾರೆ. ನಿಷ್ಕಲ್ಮಶ ಮನಸ್ಸಿನ ಮುಗ್ಧ ಹುಡುಗ. ತುಂಬು ಕುಟುಂಬವೇ ಇದ್ದರೂ ಆ ಮನೆಯಲ್ಲಿ ಅವನನ್ನು ಪ್ರೀತಿಸುವವರು ಅಜ್ಜಿ ಮತ್ತು ಅಮ್ಮ ಇಬ್ಬರೇ. ಅಪ್ಪ ಸೇರಿದಂತೆ ಮನೆಯ ಇತರ ಸದಸ್ಯರಿಗೆ ಕರ್ಣನು ಕಂಡರೆ ಅಷ್ಟಕ್ಕಷ್ಟೇ. ಮನೆಯ ಮಂದಿಯ ಪಾಲಿಗೆ ಕೇವಲ ಆಳಾಗಿ ಇರುವ ಕರ್ಣ ಮಾತ್ರ ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಗುಮೊಗದಿಂದ ಎಲ್ಲೆಡೆ ಓಡಾಡುವ ಚೆಲುವ. ಮದುವೆಯಾಗಲೇಬಾರದು ಎಂಬ ತಂದೆಯ ಕಾಂಟ್ರಾಕ್ಟ್ ಷರತ್ತಿಗೆ ಸಹಿ ಮಾಡಿ ಅವರು ಹೇಳಿದ ಮಾತಿನಂತೆ ನಡೆದುಕೊಳ್ಳುತ್ತಿರುವಾತ ಕರ್ಣ. ಇಂಥ ಮುಗ್ಧ ಮನಸ್ಸಿನ ಕರ್ಣನನ್ನು ಮನಸಾರೆ ಪ್ರೀತಿಸುತ್ತಿರುವವಳು ನಿಧಿ. ಕರ್ಣನನ್ನು ದಿನ ನೋಡಲೆಂದೇ ಡಾಕ್ಟರ್ ಆಗಿರುವ ನಿಧಿ ಆತನನ್ನು ಮನಸಾರೆ ಪ್ರೀತಿಸಿ ಆರಾಧಿಸುತ್ತಿರುತ್ತಾಳೆ. ಮನಸ್ಸಲ್ಲಿರುವ ಮಾತನ್ನು ಆತನಿಗೆ ಹೇಳಲು ಸರಿಯಾದ ಸಮಯಕ್ಕಾಗಿ, ಸರಿಯಾದ ಸಿಚುವೇಶನ್ಗಾಗಿ ಕಾಯುತ್ತಾ ಕುಳಿತಿರುತ್ತಾಳೆ. ಭವ್ಯ ಗೌಡ ನಿಧಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ನಟಿ ಭವ್ಯ ಗೌಡ ರವರು, ನಾಗಿಣಿ ಖ್ಯಾತಿಯ ನಟಿ ನಮ್ರತಾ ಗೌಡ ನಿತ್ಯ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದರಲ್ಲಿ ನಿಧಿ ಮತ್ತು ನಿತ್ಯ ಇಬ್ಬರು ಅಕ್ಕ ತಂಗಿಯರು. ಈ ಹಿಂದಿನ ಪ್ರೋಮೋಗಳಲ್ಲಿ ನಿತ್ಯ ಕರ್ಣನ ಜೀವನದಲ್ಲಿ ಪ್ರವೇಶಿಸುತ್ತಾಳೆ ಎಂಬಂತೆ ಕ್ಲೂವನ್ನು ನೀಡಲಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಸಹ ನೆರವೇರಿತ್ತು. ನಿತ್ಯ ಕರ್ಣನ ಲೈಫಲ್ಲಿ ಬರೋದು ಗ್ಯಾರಂಟಿ ಎಂದೇ ಕಮೆಂಟ್ ಆಗಿದ್ದರು. ಆದರೆ ಇದೀಗ ರೋಚಕ ರೀತಿಯ ಟ್ವಿಸ್ಟನ್ನು ಪಡೆದಿದೆ. ಬಾಯ್ ಫ್ರೆಂಡ್ ತೇಜಸ್ಸನ್ನು ಪರಿಚಯಿಸಿದ ನಿತ್ಯ. ಇತ್ತೀಚಿನ ಪ್ರೋಮೋದಲ್ಲಿ ನಿತ್ಯ ಹೋಟೆಲ್ನಲ್ಲಿ ತನ್ನನ್ನು ಭೇಟಿ ಮಾಡಲು ಬಂದ ಹುಡುಗನಿಗೆ ನನಗೆ ಈಗಾಗಲೇ ಬಾಯ್ ಫ್ರೆಂಡ್ ಇರುವುದಾಗಿ ಹೇಳುತ್ತಾಳೆ. ತನ್ನ ಬಾಯ್ ಫ್ರೆಂಡ್ ತೇಜಸ್ಸನ್ನು ಪರಿಚಯಿಸುತ್ತಾಳೆ. ಆನಂತರ ನಿತ್ಯ ತೇಜಸ್ ಬಳಿ, ನಾನಿನ್ನು ಮನೆಯಲ್ಲಿ ಸುಳ್ಳು ಹೇಳೋಕ್ಕೆ ಆಗಲ್ಲ, ಮನೆಯಲ್ಲಿ ಅಜ್ಜಿ ಮದುವೆ ವಿಷಯವಾಗಿ ಟೆನ್ಷನ್ ಮಾಡಿಕೊಂಡಿದ್ದಾರೆ, ಮನೆಗೆ ಬಂದು ಮಾತನಾಡು ಎಂದು ಹೇಳುತ್ತಾಳೆ. ಈ ಮೂಲಕ ನಿತ್ಯಗೆ ಬಾಯ್ ಫ್ರೆಂಡ್ ಇರೋದು ಕನ್ಫರ್ಮ್ ಆಗಿದೆ. ನಿತ್ಯ ಕರ್ಣನ ಮದುವೆಯಾಗಲ್ಲ, ನಿಧಿನೇ ಕರ್ಣನ ಸಂಗಾತಿ ಆಗ್ತಾಳೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಂದಿ ಫಿಕ್ಸ್ ಎಂದು ಕಮೆಂಟ್ ಮಾಡುತ್ತಿದ್ದಾರೆ. ಬಿಡುಗಡೆಯಾದ ಕೇವಲ 4 ದಿನಕ್ಕೆ ಅದ್ಧೂರಿಯಾಗಿ ಪ್ರಶಂಸೆ ಹಾಗೂ ರೆಸ್ಪಾನ್ಸನ್ನು ಪಡೆಯುತ್ತಿದೆ Karna ಧಾರಾವಾಹಿ. ಭವ್ಯ ಗೌಡರವರು ಬಿಗ್ ಬಾಸ್ನಲ್ಲಿ ಭಾಗವಹಿಸುವ ವೇಳೆ ಒಪ್ಪಂದ ಒಂದನ್ನು ಮಾಡಿಕೊಂಡಿದ್ದ ಕಾರಣ ಸೀರಿಯಲ್ ಪ್ರಸಾರ ತಡವಾಯಿತು. ಇದೀಗ ಎಲ್ಲರ ಮೆಚ್ಚುಗೆಗೆ Karna ಪಾತ್ರವಾಗುತ್ತದೆ. Karna ಧಾರಾವಾಹಿಯಲ್ಲಿ Kiran Raj, Bhavya Gowda, Namratha Gowda, TS Nagabharana, ಹಿರಿಯ ಕಲಾವಿದರಾದ ಅಶೋಕ್, ಸುಂದರ್, ವೀಣಾ ಸೇರಿದಂತೆ ಜಬರ್ದಸ್ತ್ ಆದ ಸ್ಟಾರ್ ಕ್ಯಾಸ್ಟ್ನ ಸಮಾಗಮವಿದೆ. Karna ಧಾರಾವಾಹಿಯನ್ನು ಪ್ರಖ್ಯಾತ ನಿರ್ಮಾಣ ಸಂಸ್ಥೆಯಡಿಯಲ್ಲಿ ಶ್ರುತಿ ನಾಯ್ಡುರವರು ನಿರ್ಮಾಣ ಮಾಡುತ್ತಿದ್ದಾರೆ. ರಮೇಶ್ ಇಂದಿರಾ ರವರ ಆ್ಯಕ್ಷನ್ ಡೈರೆಕ್ಷನ್ Karna ಧಾರಾವಾಹಿಗಿದೆ. ಎಲ್ಲರ ಜನ ಮನಸ್ಸನ್ನು ಗೆದ್ದು ಅದ್ಭುತವಾದ ರೆಸ್ಪಾನ್ಸನ್ನು ಪಡೆಯುತ್ತಿದೆ Karna ಧಾರಾವಾಹಿ. Zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ Karna ಧಾರಾವಾಹಿಗೆ ಎಲ್ಲೆಡೆ ಅದ್ಭುತವಾದ ಜಬರ್ದಸ್ತ್ ರೆಸ್ಪಾನ್ಸ್ ಸಿಗುತ್ತದೆ. SANDALWOODನ ಎಲ್ಲ ಸಿನಿಮಾಗಳ exclusive day to day box office collection details, ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲ ಸಿನಿಮಾಗಳ exclusive day to day box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates on Kannada film industry, tells history, astonishing updates in Indian film industry, exclusive day-to-day box office collection details of all movies, subscribe to YouTube channel SANDALWOOD DUNIYA PLUS. SANDALWOODನ ಎಲ್ಲ ಸಿನಿಮಾಗಳ exclusive day to day box office collection details, ರೋಚಕ latest astonishing updates, exclusive box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. Zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ Karna serial ಶುರುವಾಗಿ ಕೆಲವೇ ದಿನಗಳೇ ಕಳೆದರೂ ಪ್ರೇಕ್ಷಕರಿಂದ ಉತ್ತಮವಾದ ಪ್ರತಿಕ್ರಿಯೆಯನ್ನು ಗಳಿಸುತ್ತದೆ. Kiran Raj SANDALWOODನ ಚಾಕ್ಲೇಟ್ ಹೀರೋ, ಹ್ಯಾಂಡ್ಸಮ್ ಹಂಗ್, ಕಿರುತೆರೆ ಕ್ಷೇತ್ರದ ಹ್ಯಾಂಡ್ಸಮ್ ಹೀರೋ.